ಇವತ್ತು ಒಬ್ಬ ಶಾಸಕರಿಗೂ ಕೂಡ ಇವತ್ತು ಭಾರತೀಯ ಜನತಾ ಪಾರ್ಟಿ ಜನತಾದಳ ಪಕ್ಷದ ಶಾಸಕರನ್ನ ಬಿಡಿ, ಇವತ್ತು ಕಾಂಗ್ರೆಸ್ನ ಶಾಸಕರಿಗೆ ನಾವು ಕೇಳಬೇಕಾಗ್ತದೆ, ಎಷ್ಟು ಜನ ಶಾಸಕರಿಗೆ ಇವತ್ತು ಅವರ ಕ್ಷೇತ್ರದ ಅಭಿವೃದ್ಧಿಗೆ ಅನುದಾನವನ್ನ ಈ ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ಇವತ್ತು ನಾವು ಪ್ರಶ್ನೆ ಮಾಡಬೇಕಾಗ್ತದೆ. ಹಾಗಾಗಿ ಸಾಕಷ್ಟು ವಿಷಯಾಧಾರಿತವಾದಂತ ವಿಷಯಗಳನ್ನ ಇವತ್ತು ನಾವು ಹಿಡಿದುಕೊಂಡು ಇವತ್ತು ಪಾದಯಾತ್ರೆಯ ಮೂಲಕವಾಗಿ ಇವತ್ತು ಕೆಂಗೇರಿಯಿಂದ ಪ್ರಾರಂಭ ಮಾಡಿ ಮೈಸೂರುವರೆಗೂ ಇವತ್ತು ಒಂದು ಕಡೆ ಜನತಾದಳ ಪಕ್ಷ, ಇನ್ನೊಂದು ಕಡೆ ಭಾರತೀಯ ಜನತಾ ಪಾರ್ಟಿ, ಎರಡು ಪಕ್ಷದ ರಾಜ್ಯದ ನಾಯಕರುಗಳು ಜೊತೆಯಲ್ಲಿ ನಮ್ಮ ಪಕ್ಷದ ಸರ್ವೋಚ್ಚ ನಾಯಕರಾಗಿರ್ತಕ್ಕಂಥ ಮಾನ್ಯ ಕುಮಾರಣ್ಣ ಅವರ ನೇತೃತ್ವದಲ್ಲಿ ಈ ಪಾದಯಾತ್ರೆಯನ್ನ ಅತಿ ಶೀಘ್ರದಲ್ಲೇ ಪ್ರಾರಂಭ ಮಾಡಬೇಕು ಅಂತಕ್ಕಂಥದ್ದು. ಈಗಾಗಲೇ ನಿನ್ನೆ ದಿನ ಕುಮಾರಣ್ಣ ಅವರು ಅನೇಕ ಜನ ಶಾಸಕ ಮಿತ್ರರಿಗೆ ಮಾತನಾಡಿದ್ದಾರೆ ಫೋನ್ ಮೂಲಕವಾಗಿ. ನಾಳೆ ದಿನ ಮಾನ್ಯ ಕುಮಾರಣ್ಣ ಅವರು ಬಂದ ನಂತರ ಯಾವ ರೀತಿ ರೂಪುರೇಷೆಗಳು, ಸಿದ್ಧತೆಗಳು ಯಾವ ರೀತಿ ನಾವು ಮಾಡ್ಕೊಳ್ಬೇಕು, ಯಾವತ್ತು ಡೇಟನ್ನ ನಿಗದಿ ಮಾಡಬೇಕು ಅಂತಕ್ಕಂಥದ್ದನ್ನ ಕೂತು ಚರ್ಚೆ ಮಾಡಿದ ನಂತರ ನಿಮಗೆ ಎಲ್ಲ ವಿಷಯವನ್ನು ಕೂಡ ಇನ್ನೇನು ಅತಿ ಶೀಘ್ರದಲ್ಲಿ ಒಂದೆರಡು ದಿನಗಳಲ್ಲಿ ತಿಳಿಸ್ತೇವೆ. ಇವತ್ತು ಒಬ್ಬ ಶಾಸಕರಿಗೂ ಕೂಡ ಇವತ್ತು ಭಾರತೀಯ ಜನತಾ ಪಾರ್ಟಿ ಜನತಾದಳ ಪಕ್ಷದ ಶಾಸಕರನ್ನ ಬಿಡಿ, ಇವತ್ತು ಕಾಂಗ್ರೆಸ್ನ ಶಾಸಕರಿಗೆ ನಾವು ಕೇಳಬೇಕಾಗ್ತದೆ, ಎಷ್ಟು ಜನ ಶಾಸಕರಿಗೆ ಇವತ್ತು ಅವರ ಕ್ಷೇತ್ರದ ಅಭಿವೃದ್ಧಿಗೆ ಅನುದಾನವನ್ನ ಈ ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ಇವತ್ತು ನಾವು ಪ್ರಶ್ನೆ ಮಾಡಬೇಕಾಗ್ತದೆ. ಹಾಗಾಗಿ ಸಾಕಷ್ಟು ವಿಷಯಾಧಾರಿತವಾದಂತ ವಿಷಯಗಳನ್ನ ಇವತ್ತು ನಾವು ಹಿಡಿದುಕೊಂಡು ಇವತ್ತು ಪಾದಯಾತ್ರೆಯ ಮೂಲಕವಾಗಿ ಇವತ್ತು ಕೆಂಗೇರಿಯಿಂದ ಪ್ರಾರಂಭ ಮಾಡಿ ಮೈಸೂರುವರೆಗೂ ಇವತ್ತು ಒಂದು ಕಡೆ ಜನತಾದಳ ಪಕ್ಷ, ಇನ್ನೊಂದು ಕಡೆ ಭಾರತೀಯ ಜನತಾ ಪಾರ್ಟಿ, ಎರಡು ಪಕ್ಷದ ರಾಜ್ಯದ ನಾಯಕರುಗಳು ಜೊತೆಯಲ್ಲಿ ನಮ್ಮ ಪಕ್ಷದ ಸರ್ವೋಚ್ಚ ನಾಯಕರಾಗಿರ್ತಕ್ಕಂಥ ಮಾನ್ಯ ಕುಮಾರಣ್ಣ ಅವರ ನೇತೃತ್ವದಲ್ಲಿ ಈ ಪಾದಯಾತ್ರೆಯನ್ನ ಅತಿ ಶೀಘ್ರದಲ್ಲೇ ಪ್ರಾರಂಭ ಮಾಡಬೇಕು ಅಂತಕ್ಕಂಥದ್ದು. ಈಗಾಗಲೇ ನಿನ್ನೆ ದಿನ ಕುಮಾರಣ್ಣ ಅವರು ಅನೇಕ ಜನ ಶಾಸಕ ಮಿತ್ರರಿಗೆ ಮಾತನಾಡಿದ್ದಾರೆ ಫೋನ್ ಮೂಲಕವಾಗಿ. ನಾಳೆ ದಿನ ಮಾನ್ಯ ಕುಮಾರಣ್ಣ ಅವರು ಬಂದ ನಂತರ ಯಾವ ರೀತಿ ರೂಪುರೇಷೆಗಳು, ಸಿದ್ಧತೆಗಳು ಯಾವ ರೀತಿ ನಾವು ಮಾಡ್ಕೊಳ್ಬೇಕು, ಯಾವತ್ತು ಡೇಟನ್ನ ನಿಗದಿ ಮಾಡಬೇಕು ಅಂತಕ್ಕಂಥದ್ದನ್ನ ಕೂತು ಚರ್ಚೆ ಮಾಡಿದ ನಂತರ ನಿಮಗೆ ಎಲ್ಲ ವಿಷಯವನ್ನು ಕೂಡ ಇನ್ನೇನು ಅತಿ ಶೀಘ್ರದಲ್ಲಿ ಒಂದೆರಡು ದಿನಗಳಲ್ಲಿ ತಿಳಿಸ್ತೇವೆ. ಇವತ್ತು ಒಬ್ಬ ಶಾಸಕರಿಗೂ ಕೂಡ ಇವತ್ತು ಭಾರತೀಯ ಜನತಾ ಪಾರ್ಟಿ ಜನತಾದಳ ಪಕ್ಷದ ಶಾಸಕರನ್ನ ಬಿಡಿ, ಇವತ್ತು ಕಾಂಗ್ರೆಸ್ನ ಶಾಸಕರಿಗೆ ನಾವು ಕೇಳಬೇಕಾಗ್ತದೆ, ಎಷ್ಟು ಜನ ಶಾಸಕರಿಗೆ ಇವತ್ತು ಅವರ ಕ್ಷೇತ್ರದ ಅಭಿವೃದ್ಧಿಗೆ ಅನುದಾನವನ್ನ ಈ ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ಇವತ್ತು ನಾವು ಪ್ರಶ್ನೆ ಮಾಡಬೇಕಾಗ್ತದೆ. ಹಾಗಾಗಿ ಸಾಕಷ್ಟು ವಿಷಯಾಧಾರಿತವಾದಂತ ವಿಷಯಗಳನ್ನ ಇವತ್ತು ನಾವು ಹಿಡಿದುಕೊಂಡು ಇವತ್ತು ಪಾದಯಾತ್ರೆಯ ಮೂಲಕವಾಗಿ ಇವತ್ತು ಕೆಂಗೇರಿಯಿಂದ ಪ್ರಾರಂಭ ಮಾಡಿ ಮೈಸೂರುವರೆಗೂ ಇವತ್ತು ಒಂದು ಕಡೆ ಜನತಾದಳ ಪಕ್ಷ, ಇನ್ನೊಂದು ಕಡೆ ಭಾರತೀಯ ಜನತಾ ಪಾರ್ಟಿ, ಎರಡು ಪಕ್ಷದ ರಾಜ್ಯದ ನಾಯಕರುಗಳು ಜೊತೆಯಲ್ಲಿ ನಮ್ಮ ಪಕ್ಷದ ಸರ್ವೋಚ್ಚ ನಾಯಕರಾಗಿರ್ತಕ್ಕಂಥ ಮಾನ್ಯ ಕುಮಾರಣ್ಣ ಅವರ ನೇತೃತ್ವದಲ್ಲಿ ಈ ಪಾದಯಾತ್ರೆಯನ್ನ ಅತಿ ಶೀಘ್ರದಲ್ಲೇ ಪ್ರಾರಂಭ ಮಾಡಬೇಕು ಅಂತಕ್ಕಂಥದ್ದು. ಈಗಾಗಲೇ ನಿನ್ನೆ ದಿನ ಕುಮಾರಣ್ಣ ಅವರು ಅನೇಕ ಜನ ಶಾಸಕ ಮಿತ್ರರಿಗೆ ಮಾತನಾಡಿದ್ದಾರೆ ಫೋನ್ ಮೂಲಕವಾಗಿ. ನಾಳೆ ದಿನ ಮಾನ್ಯ ಕುಮಾರಣ್ಣ ಅವರು ಬಂದ ನಂತರ ಯಾವ ರೀತಿ ರೂಪುರೇಷೆಗಳು, ಸಿದ್ಧತೆಗಳು ಯಾವ ರೀತಿ ನಾವು ಮಾಡ್ಕೊಳ್ಬೇಕು, ಯಾವತ್ತು ಡೇಟನ್ನ ನಿಗದಿ ಮಾಡಬೇಕು ಅಂತಕ್ಕಂಥದ್ದನ್ನ ಕೂತು ಚರ್ಚೆ ಮಾಡಿದ ನಂತರ ನಿಮಗೆ ಎಲ್ಲ ವಿಷಯವನ್ನು ಕೂಡ ಇನ್ನೇನು ಅತಿ ಶೀಘ್ರದಲ್ಲಿ ಒಂದೆರಡು ದಿನಗಳಲ್ಲಿ ತಿಳಿಸ್ತೇವೆ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.